ಶಿಕ್ಷಣ ಕ್ರಾಂತಿಗೆ ಸಾಕ್ಷಿಯಾದ ದಕ್ಷಿಣ ಕನ್ನಡದ ಈ ಒಂದು ಸರ್ಕಾರಿ ಶಾಲೆ. ಸರ್ಕಾರಿ ಶಾಲೆಗಳು ಮುಚ್ಚುತ್ತಿರುವ ಹಂತದಲ್ಲಿ ಒಂದು ಮಾದರಿ ಶಾಲೆ ಬೆಳಕಿಗೆ ಬಂದಿದೆ. ಖಾಸಗಿ ಶಾಲೆಯನ್ನೇ ಮೀರಿಸುತ್ತೆ ಈ ಸರ್ಕಾರಿ ಶಾಲೆಯ ಹೈಟೆಕ್ ಸೌಲಭ್ಯಗಳು. ಇತ್ತೀಚೆಗೆ ಸರ್ಕಾರಿ ಶಾಲೆಗಳು ಅಂದ್ರೆ ಪೋಷಕರು ಮೂಗು ಮುರಿಯುವಂತ ಪ್ರಕರಣಗಳೇ ಹೆಚ್ಚು. ಆದ್ರೆ ಇಲ್ಲಿ ಖಾಸಗಿ ಶಾಲೆಯನ್ನೇ ಮೀರಿಸುವಂತ ಸರ್ಕಾರಿ ಶಾಲೆಯ ಹೈಟೆಕ್ ಸೌಲಭ್ಯಗಳು ಇಲ್ಲಿವೆ. ಬೆಳ್ತಂಗಡಿ ತಾಲೂಕಿನ ಮರೋಡಿ ಗ್ರಾಮದಲ್ಲಿ ಈ ಒಂದು ಸರ್ಕಾರಿ ಶಾಲೆ ಇದೆ. ಈ ಶಾಲೆಗೆ ಲಕ್ಷ ಲಕ್ಷ ಫೀಸ್ ಬೇಡ, ದುಬಾರಿ ಡೊನೇಷನ್ ಕೂಡ ಬೇಡ. ಸರ್ಕಾರಿ ಶಾಲೆಗೆ ಸ್ಮಾರ್ಟ್ ಕ್ಲಾಸ್ ಇದ್ದಾವೆ, ವೆಬ್ಸೈಟ್ ಇದೆ, ಸುಸಜ್ಜಿತ ಕಟ್ಟಡವಿದೆ. 2019ರಲ್ಲಿ ಕೇವಲ 16 ಮಕ್ಕಳೊಂದಿಗೆ ಈ ಶಾಲೆ ಮುಚ್ಚುವ ಹಂತವನ್ನ ತಲುಪಿತ್ತು. ಸರ್ಕಾರಿ ಶಾಲೆ ಉಳಿಸೋದಕ್ಕೆ ಪ್ರಕಾಶ್ ಅಂಚನ್ ನೇತೃತ್ವದ ಸಮಿತಿ ಎಂಟ್ರಿ ಆಗಿತ್ತು. ಅದಾದ ಬಳಿಕ ಈಗ ಆ ಸರ್ಕಾರಿ ಶಾಲೆಯಲ್ಲಿ ಹೈಟೆಕ್ ಸೌಲಭ್ಯಗಳು ಇದ್ದಾವೆ. ಶಾಲೆಯಲ್ಲಿ ಸ್ಮಾರ್ಟ್ ಕ್ಲಾಸ್ ಇದೆ, ಅದೇ ರೀತಿಯಾಗಿ ವೆಬ್ಸೈಟ್ಗಳ ಸೌಲಭ್ಯವಿದೆ, ಸುಸಜ್ಜಿತ ಕಟ್ಟಡವಿದೆ. ಕೇವಲ 2019ರಲ್ಲಿ ಕೇವಲ 16 ಮಕ್ಕಳಿದ್ದರಿಂದ ಶಾಲೆಯನ್ನ ಮುಚ್ಚಬೇಕು ಅನ್ನುವಂಥ ಹಂತಕ್ಕೆ ಹೋಗಿತ್ತು. ಆದ್ರೀಗ ಹೈಟೆಕ್ ಸೌಲಭ್ಯಗಳೊಂದಿಗೆ ಈ ಶಾಲೆ ಯಾವ ಖಾಸಗಿ ಶಾಲೆಯನ್ನು ಕಮ್ಮಿ ಇಲ್ಲ ಅನ್ನೋ ರೀತಿಯಾಗಿ ಹೈಟೆಕ್ ಆಗಿ ನಿರ್ಮಾಣವಾಗಿದೆ. ಈ ಒಂದು ಶಾಲೆಯಲ್ಲಿ ನೀವು ಶಿಕ್ಷಣವನ್ನ ಪಡ್ಕೋಬೇಕು ಅಂತ ಅಂದ್ರೆ ಲಕ್ಷ ಲಕ್ಷ ಡೊನೇಷನ್ ಕಟ್ಟಬೇಕು ಅಂತ ಇಲ್ಲ, ಫೀಸ್ಗಳನ್ನ ಕಟ್ಟೋದಕ್ಕೆ ಪರದಾಡಬೇಕು ಅಂತ ಇಲ್ಲ. ಆದರೆ ವಿಶೇಷವಾಗಿ ಸೌಲಭ್ಯಗಳು ಮಾತ್ರ ಇದ್ದಾವೆ. ಈ ಒಂದು ಮಾದರಿ ಶಾಲೆ ಕಂಡುಬರ್ತಾ ಇರೋದು ಬೆಳ್ತಂಗಡಿ ತಾಲೂಕಿನ ಮರೋಡಿ ಗ್ರಾಮದಲ್ಲಿ. ಈ ಒಂದು ಗ್ರಾಮದಲ್ಲಿ ಈಗ ಈ ಶಾಲೆಗೆ ಬಹಳ ಜನ ಮೆಚ್ಚುಗೆ ಕೂಡ ವ್ಯಕ್ತವಾಗ್ತಾ ಇದೆ. ಅಂದ್ರೆ ಆಗ 2019ರಲ್ಲಿ ಮುಚ್ಚಬೇಕು ಅನ್ನುವಂತಹ ಸ್ಥಿತಿಯಲ್ಲಿದ್ದಂತಹ ಶಾಲೆ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ ಯಾವ ರೀತಿ ಹೈಟೆಕ್ ಆಗಿ ನಿರ್ಮಾಣವಾಗಿದೆ ಅಂತ. ಸರ್ಕಾರಿ ಶಾಲೆಗಳು ಅಂತ ಅಂದ್ರೆ ಈ ದುರಸ್ತಿಯಲ್ಲಿರುವಂತಹ ಕಟ್ಟಡಗಳನ್ನ ನೋಡ್ತೀರಾ, ಶಾಲೆಯಲ್ಲಿ ಟಾಯ್ಲೆಟ್ಗಳಿರೋದಿಲ್ಲ ಅಥವಾ ಶಾಲಾ ಕಟ್ಟಡಗಳು ಈಗಲೂ ಆಗ್ಲೋ ಬೀಳೋ ತರ ಇರುತ್ತೆ. ಆದ್ರೆ ಈ ಒಂದು ಶಾಲೆ ಸರ್ಕಾರಿ ಶಾಲೆ ಮಾದರಿಯಾಗಿ ನಿಲ್ಲುವಂತೆ ಇದೆ. ಅಲ್ಲಿನ ಕಟ್ಟಡಗಳಿರ್ಬೋದು, ಅದೇ ರೀತಿಯಾಗಿ ಮೇಜು ಇರ್ಬೋದು, ಆವರಣ ಇರ್ಬೋದು, ಮತ್ತೆ ವೆಬ್ಸೈಟ್, ಅದೇ ರೀತಿಯಾಗಿ ಅಲ್ಲಿನ ಶಿಕ್ಷಕ ವೃಂದ ಇರ್ಬೋದು, ಎಲ್ಲರೂ ಕೂಡ ಸುಸಜ್ಜಿತ ಕಟ್ಟಡದೊಂದಿಗೆ ಶಿಕ್ಷಣವನ್ನ ನೀಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಸ್ಮಾರ್ಟ್ ಕ್ಲಾಸಸ್ಗಳನ್ನು ಕೂಡ ಇಲ್ಲಿ ಮಾಡಲಾಗುತ್ತೆ. ಆ ಮೂಲಕ ಈ ಒಂದು ಶಾಲೆ ಮಾದರಿಯಾಗಿ ನಿಂತಿದೆ. ಸರ್ಕಾರಿ ಶಾಲೆ ಅಂದ್ರೆ ಮೂಗು ಮುರಿಯುವಂತಹ ಪೋಷಕರಿಗೆ ಸರ್ಕಾರಿ ಶಾಲೆಗಳಲ್ಲೂ ಕೂಡ ಇಂತಹ ಶಾಲೆಗಳು ಇರ್ತಾವೆ ಅನ್ನುವಂತಹ ಒಂದು ಸಾಕ್ಷಿಯನ್ನ ಪ್ರಕಾಶ್ ಅಂಚನ್ ನೇತೃತ್ವದ ಸಮಿತಿ ಒಂದ್ ರೀತಿ ಸಾಧನೆ ಮಾಡಿ ತೋರಿಸಿದೆ ಅಂತಾನೆ ಹೇಳ್ಬಹುದು.
ಎಸ್, ಈ ಒಂದು ಸರ್ಕಾರಿ ಶಾಲೆಯ ಕಟ್ಟಡಗಳನ್ನ ಇರ್ಬೋದು, ಆವರಣಗಳನ್ನ ನೀವು ನೋಡ್ತಾ ಇದ್ದೀರಾ, ಯಾವ ರೀತಿಯಾಗಿ ಶಾಲೆ ನಿರ್ಮಾಣಗೊಂಡಿದೆ ಅಂತ. ಸ್ಮಾರ್ಟ್ ಕ್ಲಾಸ್ನ ಬೋರ್ಡ್ಗಳನ್ನ ಕೂಡ ನೀವು ನೋಡ್ತಾ ಇದ್ದೀರಾ. 6 ವರ್ಷಗಳು ನಿರಂತರವಾಗಿ ಈ ಒಂದು ಶಾಲೆಯನ್ನ ಉಳಿಸ್ಕೋಬೇಕು. ಶಾಲಾ ಕಟ್ಟಡ ಇರ್ಬೋದು, ಆವರಣ ಇರ್ಬೋದು, ಶಿಕ್ಷಕರ ನೇಮಕಾತಿ ಇರ್ಬೋದು, ಅದೇ ರೀತಿಯಾಗಿ ಶಾಲೆಗಳತ್ತ ಮಕ್ಕಳನ್ನ ಕರೆತರುವಂತಹ ಪ್ರಯತ್ನ, ಶಾಲೆಗೆ ಅಡ್ಮಿಷನ್ ಮಾಡೋದಿರ್ಬೋದು, ಇದೆಲ್ಲದಕ್ಕೂ ಕೂಡ 6 ವರ್ಷಗಳ ಕಾಲ ನಿರಂತರವಾಗಿ ಪರಿಶ್ರಮಿಸ್ತಾ ಇತ್ತು ಅಂಚನ್ ಅವರ ಒಂದು ನೇತೃತ್ವದ ಸಮಿತಿ. ಅದರ ಫಲವಾಗಿ ಈಗ ಸ್ಮಾರ್ಟ್ ಕ್ಲಾಸಸ್ ಇರ್ಬೋದು, ವೆಬ್ಸೈಟ್ಗಳನ್ನು ನೋಡ್ಕೊಳ್ಳೋದಿರ್ಬೋದು, ಅದೇ ರೀತಿಯಾಗಿ ಸುಸಜ್ಜಿತ ಕಟ್ಟಡಗಳನ್ನು ಒಳಗೊಂಡಂತೆ 2 ಮಹಡಿಯ ಭವ್ಯ ವಿದ್ಯಾದೇಗುಲ ಈಗ ತಲೆ ಎತ್ತಿ ನಿಂತಿದೆ.